ಹಿಂದೂ ತಾಯಿ ಮಗುವನ್ನ ಉಪಚರಿಸಿದ ಮುಸ್ಲಿಂ ದಂಪತಿಗಳು ಬೆಳಗಾವಿ ಪೊಲೀಸರಿಂದ ಅಭಿನಂದನೆ. ಎಲ್ಲಿ ನೋಡಿದರೂ ಧರ್ಮ ಧರ್ಮಗಳ ದಂಗಲ್, ಒಬ್ಬರಿಗೆ ಕಂಡರೆ ಇನ್ನೊಬ್ಬರಿಗೆ ಆಗದ ಸ್ಥಿತಿ ಇದೆ. ಆದರೆ ಇಲ್ಲಿ ಹಿಂದೂ ಬಾಣಂತಿಯನ್ನ ಮುಸ್ಲಿಂ ಕುಟುಂಬ ಆರೈಕೆ ಮಾಡುವ ಮೂಲಕ ಕೋಮು ಸಾಮರಸ್ಯಕ್ಕೆ ಹೊಸ ಭಾಷೆ ಬರೆದಿದೆ. ಬೆಳಗಾವಿ ಜಿಲ್ಲಾ ಆಸ್ಪತ್ರೆ ಹೆರಿಗೆ ಎಂದು ದಾಖಲಾಗಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದ ಶಾಂತವ್ವ ಕುಮಾರ್ ನಿಡಸೋಸಿ ತೀವ್ರ ಅನಾರೋಗ್ಯದಿಂದ ಬಳಲುತ್ತಿದ್ದಾಗ ಅವರಿಗೆ ಆರೈಕೆ ಮಾಡಿದ ಮುಸ್ಲಿಂ ದಂಪತಿ ಮಾನವೀಯತೆ ಮೆರೆದ ಘಟನೆ ಬೆಳಕಿಗೆ ಬಂದಿದೆ. ಏಪ್ರಿಲ್ 14ರಂದು ದಂಡಾಪುರ ಶಾಂತವ್ವ ಬೆಳಗಾವಿಯ ಜಿಲ್ಲಾಸ್ಪತ್ರೆಯಲ್ಲಿ ಮಗುವಿಗೆ ಜನ್ಮ ನೀಡಿದರು. ಆದರೆ ತೀವ್ರ ಅನಾರೋಗ್ಯಕ್ಕೀಡಾಗಿದ್ದರು. ಇದೇ ವೇಳೆ ಪಕ್ಕದ ಬೆಡ್ನಲ್ಲಿದ್ದ ಶಮಾ ರಿಜ್ವಾನ್ ದೇಸಾಯಿ ಎಂಬುವರು ಶಾಂತವ್ವ ಹಾಗೂ ನವಜಾತ ಶಿಶುವನ್ನು ಉಪಚರಿಸಿದರು. ಅಲ್ಲದೆ ಶಮಾ ದಂಪತಿ ಗೋಕಾಕ್ನ ನವಿಗಲಿಯ ತಮ್ಮ ನಿವಾಸಕ್ಕೆ ಬಾಣಂತಿ ಶಾಂತವ್ವ ಮತ್ತು ಮಗುವಿನನ್ನ ಕರೆದುಕೊಂಡು ಹೋಗಿ ಆರೈಕೆ ಮಾಡಿ ಸಂಪೂರ್ಣ ಗುಣಮುಖರಾಗುವವರೆಗೂ ನೋಡಿಕೊಂಡಿದ್ದರು. ಬಾಣಂತಿ ಹಾಗೂ ಮಗುವಿಗೆ ಮಾನವೀಯತೆಯ ದೃಷ್ಟಿಯಿಂದ ಆರೈಕೆ ಮಾಡಿದ ಮುಸ್ಲಿಂ ದಂಪತಿ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ. ಇದೀಗ ಬಾಣಂತಿ ಹಾಗೂ ಮಗು ಆರೋಗ್ಯ ಸುಧಾರಿಸಿದ್ದು ಇಬ್ಬರನ್ನು ಅವರ ಮನೆಗೆ ಕಳುಹಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಹಾಜರಿದ್ದ ಮಾರ್ಕೆಟ್ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಹಾಗೂ ಸಿಬ್ಬಂದಿ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿದ ಶಮಾ ಹಾಗೂ ರಿಜ್ವಾನ್ ದಂಪತಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ ಎಂದು ದಂಪತಿಯನ್ನ ಅಭಿನಂದಿಸಿದರು.
ಅಲ್ಲಿ ದವಾಖಾನ್ಯಾಗ ಅಡ್ಮಿಟ್ ಇದ್ರು. ಶಾಂತ ಅಂತೇಳಿ ಆಕಿನೂ ಹೆಣ್ಮಗಳು ಅಡ್ಮಿಟ್ ಇದ್ರು. ಶಾಂತ ಅಂತೇಳಿ ಅಡ್ಮಿಟ್ ಇದ್ದಳು ರೀ. ಅವ್ರ ಪಕ್ಕದಲ್ಲೇ ಇವರು ಅಡ್ಮಿಟ್ ಇದ್ದರು. ಅವಾಗ ರೀ ಶಾಂತ ಸಿಸರ್ ಆಗಿತ್ತು.
ಮೊಬೈಲ್ ಸ್ವಲ್ಪ ಡೌನ್ ಮಾಡ್ರಿ ನೀವು ಮಹೇಶ್.
ಪ್ರಯತ್ನ ತಪ್ಪನಂದ್ರ 1.5 ತಿಂಗಳ ದಿನ ಕೂಸಿಗೆ, ಕೂಸಿನ ತಾಯಿಗೆ ಇವು ಹೆಣ್ಮಗಳು ಜಪಾನ್ ಮಾಡ್ಕೊಂಡ ಈಗ ಅವ್ರ ಊರಿಗೆ ಕಳಿಸ್ಕೊಡಕತ್ತಾರ. ಒಂದು ಸುಮಾರು 40ರಿಂದ 50 ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ. ಖರ್ಚು ಮಾಡ್ಕಿಂದ ಆಕಿ ವ್ಯವಸ್ಥೆನೂ ಚೆನ್ನಾಗಿ ಮಾಡ್ಯಾರ ರೀ ಕೂಸಿಗೆ, ಕೂಸಿನ ತಾಯಿಗೆ ರೀ.
ಯಾವೂರವರು ಈ ಹುಡುಗಿ ತಾಯಿಯವರು ಮತ್ತು ಈ ಸಾಕಿದವರು?
ಹುಡುಗಿ ತಾಯಿ ಗೋಕಾಕ್ ತಾಲೂಕು ದಂಡಾಪುರ ರೀ. ಅವ್ರು ಸಾಕಿದಾರು ಗೋಕಾಕ್ ತಾಲೂಕು ಕೊನ್ನೂರು ರೀ. ಈಗ ಏನೈತ್ರಲ್ಲ, 1.5 ತಿಂಗಳತನ ಜಪಾನ್ ಜಪಾನ್ ಮಾಡ್ಕೊಂಡು ಈಗ ಅವ್ರ ಊರಿಗೆ ಕಳಿಸ್ಕೊಡತ್ತಾರ ದಂಡಾಪುರಕ್ಕೆ. ಅವ್ರಿಗೆ ಯಾವುದೋ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಸ್ಟೇಷನ್ಗೆ ಬಂದ್ರಿಂದ ಕಳಿಸ್ಕೊಡತ್ತಾರ.